ಉಸಿರಾಟದ ತೊಂದರೆ, ಎಸ್ಪೆಷಲಿ ವೀಸಿಂಗು, ಉಸಿರು ತೊಗೊಳಕ್ ಕಷ್ಟ ಆಗ್ತಾ ಇದೆ, ಮಳೆ ಬಂದ್ರೆ ಆಗಲ್ಲ, ಚಳಿಗಾಲ ಆಗಲ್ಲ ಅಂತಂದ್ರೆ the best medicine is ನುಗ್ಗೆಕಾಯಿ. ನುಗ್ಗೆಕಾಯಿ ನಿಮ್ಮ ಸ್ಟಮಕ್ಕನ್ನು ಹೀಟ್ ಮಾಡುತ್ತೆ, ಲಂಗ್ಸನ್ನು ಹೀಟ್ ಮಾಡುತ್ತೆ. ಸ್ಟಮಕ್ ವಾರ್ಮ್ ಆದ್ರೆ ನಿಮ್ಮ ಇಂಟರ್ಕೋರ್ಸ್, ಸೆಕ್ಷುವಲ್ ಇಂಟರ್ಕೋರ್ಸ್ ಚೆನ್ನಾಗಿರುತ್ತೆ. ಲಂಗ್ಸ್ ವಾರ್ಮ್ ಆದ್ರೆ ಬ್ರೀತಿಂಗ್ ಚೆನ್ನಾಗಿರುತ್ತೆ. ಅವೆರಡಕ್ಕೂ ಒಂದೇ ಮನೆ ಮದ್ದು ನುಗ್ಗೆಕಾಯಿ. ನುಗ್ಗೆ ಸೊಪ್ಪು ತಿನ್ಬೋದು, ನುಗ್ಗೆಕಾಯಿ ತಿನ್ಬೋದು. ಅವೆರಡು ಸಿಕ್ಕಿಲ್ಲ ಅಂದ್ರೆ ನುಗ್ಗೆ ಬೀಜನ ಎತ್ತಿಟ್ಕೊಳ್ಳಿ. ಇವನ್ ಆನ್ಲೈನ್ ಅಲ್ಲಿ ಸಿಗುತ್ತೆ ನುಗ್ಗೆ ಬೀಜ. ಈ ನುಗ್ಗೆ ಬೀಜದಲ್ಲಿ ಇಲ್ಲಿ ನೋಡಿ, this is ನುಗ್ಗೆ ಬೀಜ. ಈ ನುಗ್ಗೆ ಬೀಜದಲ್ಲಿ ಮಲ್ಟಿಪಲ್ ಟೇಸ್ಟ್ ಬರುತ್ತೆ ನಿಮ್ಗೆ. ಇದು ಒಗುರಿರುತ್ತೆ, ಕಹಿ ಇರುತ್ತೆ, ಸ್ವೀಟ್ ಇರುತ್ತೆ. ಒಗುರು, ಅದರಲ್ಲಿರ್ತಕ್ಕಂಥ ಒಗುರು ಟೇಸ್ಟು ಚೆಸ್ಟನ್ನ ಎನ್ಹಾನ್ಸ್ ಮಾಡುತ್ತೆ. ಬ್ರೀತಿಂಗ್ ಡಿಸಾರ್ಡರ್ಸು, ಚೆಸ್ಟ್ ಪೇನು, ಎದೆ ಚುಚ್ಚಿದಂಗಾಗೋದು, ಎದೆ ಬಿಗದಂಗಾಗೋದು, ಆ ಒಗುರು ಟೇಸ್ಟ್ ಕ್ಲಿಯರ್ ಕ್ಲಿಯರ್ ಮಾಡುತ್ತೆ. ನುಗ್ಗೆ ಬೀಜ ಮಾತ್ರ ಅಲ್ಲ, ಈವನ್ ತೊಗರಿ ಕಾಳು, ತೊಗರಿ ಬೇಳೆನು ಒಗುರು ಟೇಸ್ಟ್ ಇರುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಎದೆ ನೋವು, ಎದೆ ಬಿಗದಂಗಾಗತ್ತೆ, ಎದೆ ಚುಚ್ಚಿದಂಗಾಗತ್ತೆ ಅಂತಂದ್ರೆ chest around the chest pericardium ಅಂತ ಕರೀತಾರೆ. ಈ ಪೆರಿಕಾರ್ಡಿಯಂ ಎನರ್ಜಿ ಲೋ ಆದಾಗೆ ನಿಮ್ಗೆ ಎದೆ ನೋವು ಅದೆಲ್ಲ ಬರೋದು. ಆ ಪೆರಿಕಾರ್ಡಿಯಂ ಎನರ್ಜಿ ಟೇಸ್ಟ್ ಯಾವ್ದಂದ್ರೆ ಒಗುರು. ಯಾವುದೇ ಒಗುರು ಫುಡ್ ತಿಂದ್ರೆ ನಿಮ್ಮ ಚೆಸ್ಟ್ ಅಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಎದೆ ನೋವಿದೆ ಅಂದ್ರೆ ದಿನ ಒಂದಿಷ್ಟು ತೊಗರಿ ಕಾಳು ತಿನ್ನಕ್ಕೆ ಹೇಳಿ ಸರಿ ಹೋಗುತ್ತೆ. ಓಕೆ, ಈವನ್ ಸೇಮ್ ಒಗುರು ಟೇಸ್ಟ್ ನೀವು ನುಗ್ಗೆ ಬೀಜದಲ್ಲಿ ನೋಡ್ಬೋದು. ಅದು ಕಹಿ ಇರೋದ್ರಿಂದ ನಿಮ್ ಡೈಜೆಷನ್ ಎನ್ಹಾನ್ಸ್ ಮಾಡುತ್ತೆ, ಸ್ಟಮಕ್ನ ಸ್ಟ್ರೆಂಥನ್ ಮಾಡುತ್ತೆ, ಹಾರ್ಟ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ಸ್ವೀಟ್ ಇರೋದ್ರಿಂದ ಅದು ನಿಮ್ಗೆ ವೇಟ್ ಗೇನ್ ಆಗೋದಕ್ಕೆ ಪ್ಲಸ್ ಎಂಜೈ ಡೈಜೆಸ್ಟಿವ್ ಎಂಜೈಮ್ಸ್ ಅನ್ನು ಇಂಪ್ರೂವ್ ಮಾಡುತ್ತೆ. It's one of the excellent medicine ನುಗ್ಗೆಕಾಯಿ, ನುಗ್ಗೆ ಬೀಜ. ಸ್ಟಮಕ್, ಹಾರ್ಟ್, ಪೆರಿಕಾರ್ಡಿಯಂ, ಲಂಗ್ಸ್ ನಾಲ್ಕು ಎನರ್ಜಿನ ಒನ್ ಶಾಟ್ ಅಲ್ಲಿ ನೀವು ಎನ್ಹಾನ್ಸ್ ಮಾಡ್ಬೇಕಂದ್ರೆ ನುಗ್ಗೆ. ನಿಮ್ಮಲ್ಲಿ ತುಂಬಾ ಹೀಟ್ ಆಗಿದೆ ಅಂದ್ರೆ you can avoid that. ತುಂಬಾ ಹೀಟ್ ಇದೆ ಅಂದ್ರೆ ವಾರಕ್ಕೆ ಒಂದ್ಸತಿ ಎರಡ್ ಸತಿ ಬೀಜ ತಗೊಳ್ಳಿ. ಇದನ್ನ ಒಡೆ ಬಡಿದ್ರೆ ಒಳಗಡೆ ಬಿಳಿ ಕಲರ್ ಇರುತ್ತೆ, ಇದನ್ನ ನೀವು ಬಾಯಲ್ಲಿ ಹಾಕೊಂಡ್ರೆ ಸಾಕು. ಅದನ್ನ ಸುಮ್ಮನೆ ತಿಂದ್ರೆ ಅಷ್ಟು ಎನರ್ಜಿ ಬರಲ್ಲ. ಫೈನಲ್ ಆಗಿ ನಿಮ್ಮ ಬಾಡಿಗೆ ಎನರ್ಜಿ ಬರೋದು ಟೇಸ್ಟಿಂದ.
ಇದನ್ನ ಬಾಯಲ್ಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಇಟ್ಕೊಂಡು ಆ ಟೇಸ್ಟ್ನ ಫೀಲ್ ಆಗ್ಬೇಕು ನೀವು. ಆ ಕಹಿ, ಸಿಹಿ, ಒಗುರು, ಆ ಪಂಜೆಂಟು ಅದನ್ನ ಫೀಲ್ ಆಗ್ತಾ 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 ನಿಮ್ಗೆ ಎನರ್ಜಿ ಚೇಂಜಸ್ ಆಗುತ್ತೆ. ಓಕೆ, ಸೊ ನುಗ್ಗೆಕಾಯಿನ ಬ್ರೀತಿಂಗ್ ಡಿಸಾರ್ಡರ್ ಇರೋರಿಗೆ, ವೀಸಿಂಗ್ ಪ್ರಾಬ್ಲಮ್ ಇರೋರಿಗೆ ಕೊಡಿ, ಮೆಡಿಸಿನ್ ಅವಶ್ಯಕತೆನೇ ಬರಲ್ಲ. ಓಕೆ, ನಿಮ್ಗೆ ಹೊರಗಡೆ ಸಿಕ್ಕಿಲ್ಲ ಅಂದ್ರೆ ಆನ್ಲೈನಲ್ಲಿ ಸಿಗುತ್ತೆ. I think ಸಾವಿರ ರೂಪಾಯಿ ಇಲ್ಲ ಸಾವಿರದ ಐನೂರು ರೂಪಾಯಿ ಒಂದು ಕೆ ಜಿ ನುಗ್ಗೆ ಬೀಜ. ಬಟ್ ಒಂದೇನಂದ್ರೆ ಅವೆಲ್ಲ ಹೈಬ್ರಿಡ್ ಇಂದ, ಇದು ಮರದ್ದಿದು, ಮರದಿಂದ ಮಾಡಿರೋದು, ದೊಡ್ಡ ಮರದಲ್ಲಿ. ಇವನ್ ನಮ್ಮ ಕ್ಲಿನಿಕಲ್ಲಿ ಯಾರಿಗಾದ್ರೂ ಬ್ರೀತಿಂಗ್ ಡಿಸಾರ್ಡರ್ ಇದೆ, ಸ್ಟಮಕ್ ತುಂಬಾ ವೀಕ್ ಇದೆ ಅಂತಂದ್ರೆ ನುಗ್ಗೆ ಬೀಜ ಕೊಡ್ತೀವಿ ನಾವು. ಸೊ ದಿನಕ್ಕೊಂದು ತಿನ್ನಪ್ಪ ಅಂತ ಒಂದ್ ಎಂಟತ್ತು ಕೊಟ್ರೆ ಹ್ಯೂಜ್ ಚೇಂಜಸ್ ಕಾಣಿಸುತ್ತೆ ವಿತ್ ಇನ್ ಒನ್ ವೀಕಲ್ಲಿ. ನಿಮ್ಗೆ ಬಾಡಿ ಸ್ವಲ್ಪ ವಾರ್ಮ್ ಇದ್ರೆ ಡೈಲಿ ತಗೋಬೇಡಿ, ವಾರಕ್ಕೆ ಎರಡ್ ಸತಿ ಮೂರ್ ಸತಿ ತಗೊಂಡ್ರು ಫೈನ್. ಸೊಪ್ಪನ್ನ ತಿನ್ನಿ, ಅದನ್ನ ಮೊರಿಂಗಾ ಅಂತ ಕರೀತಾರೆ. I think ಒಂದು ಕೆ ಜಿ ಮೊರಿಂಗಾ ಎರಡ್ ಸಾವಿರ ರೂಪಾಯಿ. ಆ ನೂರು ಗ್ರಾಮಿನ ಪೌಡ್ರ್ ಬರುತ್ತೆ, ಇನ್ನೂರು ರೂಪಾಯಿ ಇರುತ್ತೆ. ನೀವು ಅಮೆಜಾನ್ ಅಲ್ಲಿ ಫ್ಲಿಪ್ಕಾರ್ಟ್ ಅಲ್ಲಿ ನೋಡಿ. ನನ್ನ ಸಜೆಷನ್ನು, ನಿಮ್ ಡೈಜೆಷನ್ನು, ಸರ್ಕ್ಯುಲೇಷನ್ನು, ಬ್ರೀತಿಂಗು ಈ ಮೂರು ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಒಂದು ನಾಟಿ ನುಗ್ಗೆಕಾಯಿ ಬೀಜ ತಗೊಂಡು ಮರ ಮಾಡ್ಕೊಂಬಿಡಿ. ವಾರಕ್ಕೊಂದ್ಸತಿ ಎರಡ್ ಸತಿ ಸೊಪ್ಪನ್ ತಿನ್ನಿ. ಅದನ್ನ ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ಆ ಈ ಕನಕ್ಪುರ ಕಡೆ ಅದನ್ನ ಎಗ್ ಫ್ರೈ ಮಾಡ್ತಾರೆ, ಅದನ್ನ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಬೇರೆ ವಿಧದಲ್ಲಿ ಆ ಸೊಪ್ಪನ್ ತಿನ್ನಿ, ನುಗ್ಗೆಕಾಯಿ ತಿನ್ನಿ, ಪ್ಲಸ್ ಬೀಜ. ಸುಮ್ಮನೆ ಇದನ್ನ ಯಾವುದೋ ಕಂಪ್ನಿಗಳು ಸಾವಿರಾರು ರೂಪಾಯಿ ಮಾರ್ಕೊ ಮಾರ್ಕೋತಾರೆ, ಮತ್ತೆ ಅದು ಒಳ್ಳೆ ಕ್ವಾಲಿಟಿ ಅಲ್ಲ, ಅದೆಲ್ಲ ಹೈಬ್ರಿಡೇ, ಫಾರ್ಮಲ್ಲಿ ಬೆಳೆದ್ಬಿಟ್ಟಿರ್ತಾರೆ. ನಾನು ಹೇಳ್ತಿರೋದು ನಾಟಿ ಥರದ್ದು, ನಾಟಿ ನುಗ್ಗೆ ಬೀಜ ಸಿಗುತ್ತೆ. ತಗೊಂಡು ನಿಮ್ಮ ಹೊಲ ತೋಟ ಇಲ್ಲ ಅಂದ್ರೆ, ಹೊಲ ತೋಟ ಇಲ್ಲ ಅಂದ್ರೆ ನಿಮ್ ಟೆರೆಸ್ ಮೇಲೆ ಬೇಕಾದ್ರೆ ಒಂದು ಹಾಕೊಳ್ಳಿ, ಮನೆ ಮುಂದೆ ಒಂದು ಹಾಕೊಳ್ಳಿ. That is the best medicine. ನಿಮ್ಮ ತುಂಬಾ ಸುಮಾರು ಮೆಡಿಸಿನ್ಸ್ನ ಅದು ಅವಾಯ್ಡ್ ಮಾಡಿಸುತ್ತೆ ನುಗ್ಗೆಕಾಯಿ. And it's very rich in calcium and iron. So ನಿಮ್ಮ ರಕ್ತ ವೃದ್ಧಿಗೆ, ಬೋನ್ ಡೆನ್ಸಿಟಿಗೂ ಇಂಪ್ರೂವ್ ಆಗುತ್ತೆ. ಓಕೆ, ಇದ್ರ ಜೊತೆಗೆ ಇನ್ನು ರಕ್ತ ವೃದ್ಧಿಗೆ ನೀವು ಬಸಳೆ ಸೊಪ್ಪು ಕೊಡ್ಬೋದು, ಪಾಲಕ್ ಸೊಪ್ಪು ಕೊಡ್ಬೋದು. Cold food with iron rich content ಇರೋ ಫುಡ್ ಕೊಟ್ರೆ ನಿಮ್ ಬ್ಲಡ್ ಇಂಪ್ರೂವ್ ಆಗುತ್ತೆ. Blood improve.